ಮಟ್ಟಕ್ಕೆ ತಗೊಂಡೋಗುವಂತ ಒಂದು ಫ್ಯಾಕ್ಟ್ರಿ ಆರಂಭ ಆಗಿದೆ ಅಧಿಕಾರಕ್ಕಾಗಿ ಕುರ್ಚಿಗಾಗಿ ಅಧಿಕಾರ ಹಿಡಿಯುವುದಕ್ಕಾಗಿ ಈ ರೀತಿಯ ಕೀಳು ಮಟ್ಟದ ರಾಜಕಾರಣವನ್ನು ಯಾರು ಮಾಡ್ತಾರೆ ಯಾರೇ ಇರಲಿ ಶಿಕ್ಷೆ ಆಗ್ಬೇಕು ಚೀಪ್ ರಾಜಕಾರಣ ಯಾರನ್ನೋ ರಾಜೀನಾಮೆ ತಗೋಬೇಕು ಅದಕ್ಕೆ ಹ್ಯಾಂಡಿ ಟ್ರಾಪ್ ಮಾಡಿಸು ಯಾರಿಗೋ ಕುರ್ಚಿ ತಪ್ಪಿಸ್ಬೇಕು ಅದಕ್ಕೆ ಹ್ಯಾಂಡಿ ಟ್ರಾಪ್ ಮಾಡಿಸು ಯಾರಿಗೋ ಕುರ್ಚಿ ಕೊಡಿಸ್ಬೇಕು ಅದಕ್ಕೆ ಹಣಿ ಟ್ರಾಪ್ ಮಾಡಿಸಿ ಹೇಳಿದು ನಾವೆಲ್ಲಿ ಹೋಗ್ತಾ ಇದ್ದೀವಿ ನಮ್ ರಾಜ್ಯ ಎಲ್ಲಿ ಹೋಗ್ತಾ ಇದೆ ಒಂದು ಸುಸಂಸ್ಕೃತ ರಾಜ್ಯ ನಮ್ದು ವಿದ್ಯಾವಂತ ರಾಜ ಬುದ್ಧಿವಂತ ರಾಜ ಅಂತ ಹೇಳ್ಕೊಂಡಿದ್ದಂಥದ್ದು ದೇಶ ಗೆ ನಾವು ಐಟಿ ಸಿಟಿ ಇಂತ ಹೆಸರಿರುವಂತ ಒಂದು ರಾಜ್ಯಕ್ಕೆ ಕಪ್ಪು ಮಸಿಯನ್ನ ಬಡಿಯುವಂತ ರಾಜಕಾರಣಿಗಳು ಹುಟ್ಕೊಂಡಿದ್ದಾರೆ ಅವ್ರು ಯಾವ ನಂಗೆ ಗೊತ್ತಿಲ್ಲ ಯಾರು ಮಾಡಿದಾರ ಗೊತ್ತಿಲ್ಲ ಇದಕ್ಕೆ ತನಿಖೆ ಆಗ್ಬೇಕು ಮತ್ತು ತಪ್ಪಿತಸ್ಥಕ್ಕೆ ಶಿಕ್ಷೆ ಆಗ್ಬೇಕು ನಮ್ಮ ರಾಜಕಾರಣವನ್ನ ಈ ಕೆಳಮಟ್ಟಕ್ಕೆ ತಗೊಂಡೋಗೋದನ್ನ ನಾವು ಯಾವುದೇ ಕಾರಣಕ್ಕೆ ಒಪ್ಪುದಿಲ್ಲ ಅದಕ್ಕಾಗಿ ಹನಿ ಪ್ರಾಪುದು ಚರ್ಚೆ ಆಗಿದೆ ರಾಜಣ್ಣ ಅವರು ಸ್ವತಃ ಒಪ್ಕೊಂಡಿದ್ದಾರೆ ನನ್ ಮೇಲೇನೆ ಈ ಪ್ರಯತ್ನ ಆಗಿತ್ತು ಅಂತ ಅವ್ರು ಹೇಳಿದ್ದಾರೆ ಅದಕ್ಕಾಗಿ ಇದರ ತನಿಖೆ ಆಗ್ಬೇಕು ಮತ್ತು ಸತ್ಯಾಂಶ ಏನು ಅನ್ನುವಂಥದ್ದು ಹೊರಬರಬೇಕು ಇದು ನನ್ನ ಆಗ್ರಹ ಇದೆ ಈ ಮೀಸಲಾತಿ ಬರ್ತಾ ಇಲ್ಲ ಇವತ್ತು ಯಾವ ಇಡಬ್ಲ್ಯೂ ಎಸ್ ಬಡತನದ ಆಧಾರದಲ್ಲಿ ಮೀಸಲಾತಿ ಕೊಡುವುದು ಅನ್ನೋದಕ್ಕೆ ಎಲ್ಲರಿಗೂ ಎಲ್ಲ ವರ್ಗಕ್ಕೆ ಅದು ಸಿಗುತ್ತೆ ಆದ್ರೆ ಇದು ಧರ್ಮದ ಆಧಾರದಲ್ಲಿ ಕೊಡ್ತಾ ಇರುವಂತದ್ದು ಬಡತನದ ಆಧಾರದಲ್ಲಿ ಅಥವಾ ಜಾತಿಯ ಆಧಾರದಲ್ಲಿ ಕೊಡುವಂಥದ್ದು ಯಾವತ್ತದ್ದು ಮಾಡುದು ಬಡತನ ವ್ಯಕ್ತಿಯಿಂದ ನಾವು ಮೇಲೆ ತಗ್ಲೇಬೇಕು ಒಂದಲ್ಲ ಒಂದು ದಿನ ಈ ದೇಶದ ಜನರನ್ನ ಆದ್ರೆ ಧರ್ಮದ ಆಧಾರದಲ್ಲಿ ಕೊಡ್ತಾ ಇದೀರಿ ದೇಶವನ್ನು ಹೊಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ ನಾವೆಂದು ಧರ್ಮದ ಆಧಾರದಲ್ಲಿ ಒಡೆದಿರ್ಲಿಲ್ಲ ಎಷ್ಟು ಬೆಳೆದಾಯ್ತು ಕಳೆದ ಹತ್ತು ವರ್ಷದಲ್ಲಿ ಲೆಕ್ಕ ಹಾಕಿ ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಘಟನೆ ಯಾವುದೋ ತಪ್ಪು ಕಲ್ಪನೆಯಿಂದ ಮನೆ ನಾಗ್ಪುರದಲ್ಲಿ ಆಗಿದೆ ಘಟನೆ ಆಗಿದೆ ಆದ್ರೆ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಇಂಥದ್ದು ಯಾವುದಕ್ಕೆ ಕೂಡ ಪ್ರಚೋದನೆ ಇಲ್ಲದಂತೆ ದೇಶವನ್ನ ಒಟ್ಟು ತಗೊಂಡು ಹೋಗುವಂತ ಕೆಲಸವನ್ನ ಮಾಡಿದ್ದಾರೆ ಮತ್ತೆ ಮೋದಿ ಅವರು ಮಾಡಿದಂತ ಒಂದೇ ಒಂದು ಯೋಜನೆ ನೀವು ಜಾತಿ ಆಧಾರದಲ್ಲಿ ನಮ್ಗೆ ಹೇಳಿ ಧರ್ಮದ ಆಧಾರದಲ್ಲಿ ಹೇಳಿ ಎಲ್ಲರನ್ನ ಒಟ್ಟಿಗೆ ತಗೊಂಡು ಹೋಗುವಂತ ಕೆಲಸ ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ ಅದಕ್ಕೆ ಹುಳಿ ಇಡುವಂತ ಕೆಲಸವನ್ನ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಕುಮಾರ್ ಶಿವಕುಮಾರ್ ನೇತೃತ್ವದಲ್ಲಿ ನಡೀತಾ ಇದೆ ಅವರ ಅವರ ಒಂದು ಪಾಲಿಸಿಯನ್ನು ಇನ್ನು ಉಳಿದವರು ಮುಂದೆ ಅನುಸರಿಸಬಹುದು ನಮ್ಗೆ ಗೊತ್ತಿಲ್ಲ ತೆಲಂಗಾಣ ಏನ್ ಮಾಡುತ್ತೆ ಗೊತ್ತಿಲ್ಲ ವಿಧಾನಸಭೆ ವಿಧಾನ ಪರಿಷತ್ತಲ್ಲಿ ಎರಡು ಈ ಬಿಲ್ ಪಾಸ್ ಆಯಿತು ಸೆಷನ್ ಮುಗ್ದಿದೆ ಡಿ ಕೆ ಶಿವಕುಮಾರ್ ಅವರ ಮಾಧ್ಯಮದ ಹೇಳಿಕೆ ಅಥವಾ ಅವರ ಇಂಟರ್ವ್ಯೂ ನಿಜವಾಗ್ಲೂ ಆಶ್ಚರ್ಯ ತರುತ್ತೆ ಅಂದ್ರೆ ಕಾಂಗ್ರೆಸ್ನ ಹಿಡನ್ ಅಜೆಂಡಾ ಏನಿರಬಹುದು ಮುಚ್ಚಿಟ್ಟಿರುವವರ ಅಜೆಂಡಾ ಏನಿರಬಹುದು ಅನ್ನುವಂಥದ್ದು ಹೊರಗೆ ಬಂದಿದೆ ರಾಹುಲ್ ಗಾಂಧಿ ಅವರು ಸಂವಿಧಾನದ ಪುಸ್ತಕವನ್ನ ಹಿಡ್ಕೊಂಡು ದೇಶ ಇಡ್ತಾ ಇದ್ದಾರೆ ಮತ್ತು ಪಾರ್ಲಿಮೆಂಟ್ಗೂ ಬರ್ತಾರೆ ಕೆಲವು ಸಾರಿ ಖಾಲಿ ಬುಕ್ಕು ತಂದಿದ್ದಾರೆ ಆ ಖಾಲಿ ಮುಕ್ಕಲ್ಲಿ ಇದನ್ನೇ ಬರ್ಕೊತಿದ್ದಾರೆ ಅವರು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ಧರ್ಮದ ಆಧಾರದಲ್ಲಿ ಮೀಸಲಾತಿ ಇಲ್ಲ ಆದ್ರೆ ಇವತ್ತು ರಾಹುಲ್ ಗಾಂಧಿ ಅವರು ಖಾಲಿ ಮುಕ್ಕನ್ನು ಹಿಡ್ಕೊಂಡು ತಿರುಗ್ತಾ ಇದಾರೆ ಎದುರುಗಡೆ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂತ ಇದೆ ಅದರಲ್ಲಿ ಏನು ಬರ್ಕೊಂಡವರು ಅವರು ಇದೇ ರೀತಿ ತುಷ್ಟೀಕರಣಕ್ಕಾಗಿ ವೋಟ್ ಬ್ಯಾಂಕ್ಗಾಗಿ ಒಂದು ವರ್ಗಕ್ಕೆ ಮೀಸಲಾತಿಯನ್ನ ಅವ್ರು ಬರ್ಕೊಳ್ಳುವವರಿದ್ದಾರೆ ಇದು ನಮ್ಮನ್ ಕಾಡ್ತಾ ಇರುವಂತ ಸಂಶಯ ಈ ಸಂಶಯಕ್ಕೆ ಇವತ್ತು ಪುಷ್ಟಿ ಸಿಕ್ಕಿದೆ ಡಿ ಕೆ ಶಿವಕುಮಾರ್ ಅವರ ಇಂಟರ್ವ್ಯೂ ಈ ನಮ್ಮ ಸಂಶಯಕ್ಕೆ ಪುಷ್ಟಿಯನ್ನ ಕೊಟ್ಟಿದೆ ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಇವತ್ತು ಅವ್ರು ಏನ್ ತಿಳಿಸ್ಬೋದು ತಿರ್ಸ್ಬೋ ನಾನು ಹೇಳಿಲ್ಲ ನಾನು ಆ ಅರ್ಥದಲ್ಲಿ ಹೇಳಿಲ್ಲ ಈ ಅರ್ಥದಲ್ಲಿ ಹೇಳಿದೀನಿ ಇದನ್ನ ಅವ್ರು ಹೇಳ್ಕೋಬಹುದು ಆದ್ರೆ ಅವರು ಹೇಳಿರುವಂತದ್ದು ಇವತ್ತು ಮೀಡಿಯಾದಲ್ಲಿ ಬಹಳ ಸ್ಪಷ್ಟವಾಗಿದೆ ಅಲ್ಪಸಂಖ್ಯಾತರಿಗೆ ಅಥವಾ ಮುಸಲ್ಮಾನರಿಗೆ ಅಲ್ಪಸಂಖ್ಯಾ ಅದರಲ್ಲಿ ಎಲ್ಲರೂ ಬರಲ್ಲ ಮುಸಲ್ಮಾನ್ರಿಗೆ ಮೀಸಲಾತಿಯನ್ನು ಕೊಡೋದಕ್ಕಾಗಿ ನಾವು ಕಾನ್ಸ್ಟಿಟ್ಯೂಷನ್ ಅನ್ನು ಕೂಡ ಬದಲಾವಣೆ ಮಾಡೋಕ್ಕೆ ಯೋಚಿಸಬಹುದು ಅನ್ನುವಂಥ ಮಾತನ್ನು ಅವರು ಏನು ಹೇಳಿದ್ದಾರೆ ಇದು ದೇಶಕ್ಕೆ ಅವ್ರು ಮಾಡ್ತಾ ಇರುವಂತ ಅನ್ಯಾಯ ಸಂವಿಧಾನಕ್ಕೆ ಅವರು ಮಾಡ್ತಾ ಇರುವಂತಹ ಘೋರ ಅಪಚಾರ ಇದನ್ನ ನಾವು ವಿರೋಧ ಮಾಡ್ತೀವಿ ಮತ್ತು ಡಿ ಕೆ ಶಿವಕುಮಾರ್ ಅವರನ್ನ ತಕ್ಷಣ ಕ್ಯಾಬಿನೆಟ್ ಕೈ ಬಿಡಬೇಕನ್ನುವಂತ ಆಗ್ರಹವನ್ನ ನಾವು ಮಾಡ್ತಾ ಇದ್ದೀವಿ ಇವತ್ತು ರಾಹುಲ್ ಗಾಂಧಿ ಅವ್ರು ಯಾಕೆ ಸುಮ್ಮನೆ ಇದ್ದಾರೆ ನಮ್ಗೆ ಗೊತ್ತಿಲ್ಲ ಅಂದ್ರೆ ಅವರ ಅವರ ಎಜೆಂಡಾವನ್ನ ಡಿ ಕೆ ಶಿವಕುಮಾರ್ ಹೇಳಿರ್ಬೋದಾ ನಮ್ಮನ್ನು ಕಾಣ್ತಾ ಇರುವಂತ ಪ್ರಶ್ನೆ ಇದೆ ಈ ಪ್ರಶ್ನೆಗೆ ರಾಹುಲ್ ಗಾಂಧಿ ಅವರು ಉತ್ತರವನ್ನು ಹೇಳಬೇಕು ಯಾಕೆಂದ್ರೆ ನಾಲ್ಕು ಶೇಕಡ ಮೀಸಲಾತಿಯನ್ನು ತರುವಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಬೆಂಬಲ ಇತ್ತು ಅವರು ಸುಮ್ಮನಾಗಿದ್ರು ಆಗಿದ್ರು ಪ್ರಿಯಾಂಕಾ ಗಾಂಧಿ ಅವರ ಬೆಂಬಲ ಇತ್ತು ಸೋನಿಯಾ ಗಾಂಧಿ ಅವರ ಬೆಂಬಲ ಇತ್ತು ಕಾಂಗ್ರೆಸ್ನ ಬೆಂಬಲ ಇತ್ತು ಅದಕ್ಕಾಗಿ ಇವತ್ತು ನಡೀತಾ ಇದೆ ವೋಟ್ ಬ್ಯಾಂಕ್ಗಾಗಿ ಯಾವ ಕೆಳಮಟ್ಟಕ್ಕೆ ಇಳಿಯೋಕ್ಕೂ ನಾವು ಸಿದ್ಧ ಅನ್ನುವಂಥದನ್ನ ರಾಜ್ಯ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ತೋರಿಸ್ತಾ ಇದೆ ಇದಕ್ಕೆ ನಾವು ವಿರೋಧ ಮಾಡ್ತೀವಿ ಮನ ಆಗ್ರಹ ಮಾಡ್ತೀನಿ ತಕ್ಷಣ ಡಿ ಕೆ ಶಿವಕುಮಾರ್ ಅವರ ರಾಜೀನಾಮೆಯನ್ನ ತಗೋಬೇಕು ಮತ್ತು ರಾಹುಲ್ ಗಾಂಧಿ ಅವರು ದೇಶದ ಕ್ಷಮೆಯನ್ನೇ ಯಾಚನೆ ಮಾಡಬೇಕು ನಮ್ಮ ರಾಜ್ಯದೇ ಕಾಂಗ್ರೆಸ್ಸಿನ ಅಧ್ಯಕ್ಷರಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಹಲವಾರು ವರ್ಷದಿಂದ ನೀವು ರಾಜಕಾರಣ ಮಾಡ್ತಾ ಬಂದಿದ್ದೀರಿ ಆದ್ರೆ ಇಂಥ ರಾಜಕಾರಣ ಈ ಕೆಳಮಟ್ಟದ ರಾಜಕಾರಣ ಸಂವಿಧಾನಕ್ಕೆ ಅಪಚಾರ ಮಾಡುವಂತ ರಾಜಕಾರಣ ಹಿಂದೆ ನಾವು ಎಂದೂ ಕರ್ನಾಟಕದಲ್ಲಿ ನೋಡಿಲ್ಲ ಮೊದಲ ಬಾರಿಗೆ ನೋಡ್ತಾ ಇದ್ದೀವಿ ಅದಕ್ಕಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇದರ ಬಗ್ಗೆ ಉತ್ತರ ಹೇಳ್ಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ ಕರ್ನಾಟಕ ರಾಜ್ಯ ಒಂದು ರೀತಿಯಲ್ಲಿ ಮತೀಯ ರಾಜ್ಯ ಆಗ್ತಾ ಇದೆ ಕರ್ನಾಟಕ ಶಾಂತಿಯ ರಾಜ್ಯ ಕರ್ನಾಟಕದಲ್ಲಿ ಜಾತಿ ಧರ್ಮಗಳ ಭೇದ ಇಷ್ಟು ದಿನಗಳ ಕಾಲ ಇರಲಿಲ್ಲ ಯಾವುದೇ ಯೋಜನೆಯನ್ನ ತಂದ್ರು ಕೂಡ ಎಲ್ಲ ವರ್ಗದ ಎಲ್ಲ ಜಾತಿಯ ಎಲ್ಲ ಧರ್ಮದ ಜನ ಆ ಯೋಜನೆಯ ಲಾಭವನ್ನ ಪಡ್ಕೊಂತ ಇದ್ರು ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರದಲ್ಲಿ ನಾವು ಭಾಗ್ಯಲಕ್ಷ್ಮಿ ತಂದ್ವಿ ಸಂಧ್ಯಾ ಸುರಕ್ಷ ತಂದ್ವಿ ರೈತರಿಗೆ ಉಚಿತ ವಿದ್ಯುತ್ ಉಚಿತ ಬಡ್ಡಿಯಾದ ಸಾಲ ಇಂತಹ ಹಲವಾರು ಯೋಜನೆಗಳು ರಾಜ್ಯದಲ್ಲಿ ಬಂದವು ಯಾವುದೇ ಯೋಜನೆಯನ್ನ ಜಾತಿಯ ಆಧಾರದಲ್ಲಿ ಅಥವಾ ಧರ್ಮದ ಆಧಾರದಲ್ಲಿ ನಾವು ಯೋಚನೆ ಮಾಡಲಿಲ್ಲ ಯಾರು ಫಲಾನುಭವಿಗಳಿದ್ದಾರೆ ಅವರೆಲ್ಲರಿಗೂ ಕೂಡ ಈ ಯೋಜನೆ ಸೌಲಭ್ಯವನ್ನ ಕೊಡುವಂತದ ಆಯ್ತು ಒಂದೇ ಒಂದು ಘಟನೆ ಕೂಡ ನಮ್ಗೆ ಅನ್ಯಾಯ ಆಯ್ತು ಅನ್ನುವಂತ ಭಾವನೆ ಅಥವಾ ವ್ಯಕ್ತ ಆಗಿರುವಂತ ಭಾವನೆ ಅದಕ್ಕಾಗಿ ಗಲಾಟೆ ಆಗಿರುವಂತ ಭಾವನೆ ರಾಜ್ಯದಲ್ಲಿ ಇರ್ಲಿಲ್ಲ ಯಾವ ಯಾವಾಗ ಸಿದ್ದರಾಮಯ್ಯ ಸರ್ಕಾರ ಆಡಳಿತಕ್ಕೆ ಬರುತ್ತೆ ಒಂದಲ್ಲ ಒಂದು ರೀತಿಯಿಂದ ಒಂದು ಜನಾಂಗವನ್ನ ಅದರಲ್ಲೂ ಮುಖ್ಯವಾಗಿ ಮುಸಲ್ಮಾನರನ್ನ ಎತ್ತಿ ಕಟ್ಟುವಂಥದ್ದು ಅವರಿಗಾಗಿ ವಿಶೇಷ ಯೋಜನೆ ಮಾಡುವಂಥದ್ದು ಮತ್ತು ಬೇಕ ಬಾಕಿ ಜನರನ್ನ ಅದಕ್ಕೆ ವಿರೋಧ ಮಾಡುವ ರೀತಿಯಲ್ಲಿ ಪ್ರತಿನಿತ್ಯ ಘಟನೆ ನಡೆಯುವ ರೀತಿಯಲ್ಲಿ ಮಾಡುವಂಥದ್ದು ಸಿದ್ದರಾಮಯ್ಯವರ ಚಾಲಿಯಾಗಿದೆ